ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮೊನ್ನೆ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಒಂದು ಕುಸ್ತಿ, ಜಂಗಿ ಕುಸ್ತಿ. ಏನಿದು? ಕುಸ್ತಿ ಪಟುಗಳ ವಿರುದ್ಧವೇ ಕುಸ್ತಿ, ಕುಸ್ತಿ ಪಟುಗಳ ವಿರುದ್ಧವೇ ಸೆಣಸಾಟ. ಎಂಥ ಟ್ವಿಸ್ಟ್ ಆಗಿಬಿಟ್ಟಿದೆ ಅಂದರೆ, ಕಳೆದ ಒಂದು ವರ್ಷದಿಂದ ಇದ್ದಂಥ ಅತಿ ದೊಡ್ಡದಾದಂಥ ಸಮಸ್ಯೆಗೆ ಒಂದು ರೋಚಕ ತಿರುವು ಸಿಕ್ಕಿದೆ. ಏನದು ನಿಮಗೆ ಗೊತ್ತು? ಮೊನ್ನೆ ತಾನೇ ಪಾಪ ಮೂರು ಜನ, ಸಾಕ್ಷಿ ಮಲಿಕ್ಕು, ವಿನೇಶ್ ಫೋಗಟ್ಟು ಮತ್ತು ಬಜರಂಗ್ ಪುನಿಯಾ ಇನ್ನಿಲ್ಲದ ಹಾಗೆ ಆಕ್ರಂದನವನ್ನು ಮಾಡಿದರು, ಗೊಳೋ ಅಂತ ಹತ್ರು. ಬಜರಂಗ್ ಪುನಿಯಾ ಅಂತೂ ಫುಟ್ಪಾತ್ನಲ್ಲಿ ತನ್ನ ಮೆಡಲು ಒಯ್ದಿಟ್ಬಿಟ್ಟಿದ್ರು. ಆ ಮಟ್ಟಿಗೆ ಇವರು ಸೋತು ಬಾ ಬೇಸರಗೊಂಡು ಬಿಟ್ಟಿದ್ರು ಕುಸ್ತಿ ಫೆಡರೇಷನ್ ಬಗ್ಗೆ, ಭಾರತೀಯ ಕುಸ್ತಿ ಫೆಡರೇಷನ್ ಬಗ್ಗೆ. ನಿಮಗೆ ಗೊತ್ತಿದೆ, ಅಲ್ಲಿ ಚುನಾವಣೆ ನಡೀತು ಭಾರತೀಯ ಕುಸ್ತಿ ಫೆಡರೇಷನ್ನಲ್ಲಿ. ಸಂಜಯ್ ಸಿಂಗ್ ಎನ್ನುವಂಥ ವ್ಯಕ್ತಿ ಗೆದ್ದರು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು. ಸ್ವತಃ ಸಂಜಯ್ ಸಿಂಗು ಈ ಬ್ರಿಜ್ ಭೂಷಣ್ನ ಸಾಥಿ ಅಂತ ಹೇಳುವಂಥ ಕಾರಣಕ್ಕೋಸ್ಕರ, ಆತನ ನಿಕಟವರ್ತಿ ಅನ್ನುವಂಥ ಕಾರಣಕ್ಕೋಸ್ಕರ ಅದರ ವಿರುದ್ಧವಾಗಿ ಈ ಜಾಗತಿಕ ಮಟ್ಟದಲ್ಲಿ ಸೆಲೆಬ್ರಿಟಿ ಆಗಿರುವಂಥ ಈ ಮೂರು ಜನ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದರು. ದಿಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿದರು. ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಶೂಗಳನ್ನು ಮೈಕ್ ಮುಂದೆಗಡೆ ಇಟ್ಟು ದೇಶದಲ್ಲಿ ದೊಡ್ಡ ಸಂಚಲನೆ ಆಯಿತು. ಏನು ಎಂಥ ಅನ್ಯಾಯ ಆಗೋಯ್ತು, ಬ್ರಿಜ್ ಭೂಷಣ್ನ ಮಾಫಿಯಾ ಎಷ್ಟು ದೊಡ್ಡ ಮಟ್ಟದಲ್ಲಿದೆ, ಗೆದ್ದಿರೋದು ಸಂಜಯ್ ಸಿಂಗು, ಮಾಲೆ ಹಾಕ್ತಾ ಇರೋದು ಬ್ರಿಜ್ ಭೂಷಣ್ಗೆ, ಯಾವ ರೀತಿಯದಾದಂಥ ದುಂಡಾವರ್ತನೆ ನಡೀತಾ ಇದೆ ಅಂತ ಭಾಳ ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ಆಯಿತು. ಅದಾಗಿ ಮಾರನೇ ದಿವಸ ಇದನ್ನು ಯಾವಾಗ ರಾಜಕೀಯವಾಗಿ ಬಳಸ್ಕೊಳ್ಳುವ ಪ್ರಯತ್ನ ಆಯಿತು, ಯಾವಾಗ ಪ್ರಿಯಾಂಕಾ ವಾಡ್ರಾ ಇದರಲ್ಲಿ ಎಂಟರಾದರು, ಯಾವಾಗ ಇವರ ಹಿಂದೆ ರಾಜಕೀಯ ಪಿತೂರಿ ನಡೀತಾ ಇದೆ ಅಂತ ಗೊತ್ತಾಯಿತು, ಜೊತೆಗೆ ಯಾವ ಚುನಾವಣೆಯಲ್ಲಿ ಕೆಲವೊಂದು ಲೋಪಗಳಾಗಿದೆ, ಚ್ಯುತಿಗಳಾಗಿದೆ ಅಂತ ಸ್ಪಷ್ಟವಾಯಿತು. ಆ ಸಂದರ್ಭದಲ್ಲಿ ಈ ಹೊಸ ಕಮಿಟಿ ಏನಿದೆ ಅದನ್ನು ಬರ್ಖಾಸ್ತುಗೊಳಿಸ್ಬಿಟ್ಲಾಯಿತು, ಸಸ್ಪೆಂಡ್ ಮಾಡಲಾಯಿತು, ಅಮಾನತಿನಲ್ಲಿ ಇಡಲಾಯಿತು. ಇಟ್ಟು ಒಂದು ಕಮಿಟಿಯನ್ನು ಮಾಡಲಾಯಿತು. ಆ ಕಮಿಟಿಯ ಮೂಲಕ ಇನ್ನು ಮುಂದೆ ಕುಸ್ತಿಯ ಚಟುವಟಿಕೆಗಳು ನಡೆಯಬೇಕು. ಆ ಕಮಿಟಿಯನ್ನು ಮಾಡಲಿಕ್ಕೆ ಭಾರತೀಯ ಒಲಿಂಪಿಕ್ ಫೆಡರೇಷನ್ಗೆ ತಿಳಿಸಲಾಯಿತು. ಅದಾದಮೇಲೆ ಕಮಿಟಿ ಕಮಿಟಿ ಆಯಿತು, ಅದಕ್ಕೊಬ್ಬ ಹೆಡ್ ಮಾಡಲಾಯಿತು, ಭೂಪೇಂದರ್ ಅಂತೇಳಿ. ಇದು ನಡೀತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಮೊನ್ನೆ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಕುಸ್ತಿಪಟುಗಳೆಲ್ಲ ಪ್ರತಿಭಟನೆಯನ್ನು ಶುರು ಮಾಡಿದರು. ಯಾರ ವಿರುದ್ಧ ಪ್ರತಿಭಟನೆ? ನರೇಂದ್ರ ಮೋದಿ, ಅಮಿತ್ ಶಾ ವಿರುದ್ಧ ಅಲ್ಲ, ಒಲಿಂಪಿಕ್ ಫೆಡರೇಷನ್ ವಿರುದ್ಧ ಅಲ್ಲ. ಪ್ರತಿಭಟನೆ ಈ ಮೂರು ಜನ ಯಾರು ಹೋರಾಟ ಮಾಡಿದ್ರಲ್ಲ ಕಳೆದ ಒಂದು ವರ್ಷದ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿಯಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಬಂದ್ರಲ್ಲ ಬ್ರಿಜ್ಭೂಷಣ್ ವಿರುದ್ಧ, ಆ ವಿನೇಶ್ ಫೋಗಟ್, ಸಾಕ್ಷಿ ಮಲಿಕ್, ಬಜರಂಗ್ ಪೂನಿಯಾ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿದರು.
ಏನಂತ, ಇವರಿಂದಾಗಿ ಕಳೆದ ಒಂದು ವರ್ಷದಿಂದ ಯಾವುದೇ ತರಬೇತಿ ಕಾರ್ಯಾಗಾರಗಳು ನಡೀತಾ ಇಲ್ಲ, ಇವರಿಂದಾಗಿ ಕಳೆದ ಒಂದು ವರ್ಷದಿಂದ ಯಾವುದೇ ಕುಸ್ತಿ ಪಂದ್ಯಾಟಗಳು ನಡೀತಾ ಇಲ್ಲ, ಅಂಡರ್ ಫಿಫ್ಟೀನ್ ಆಗಿಲ್ಲ, ಅಂಡರ್ ಟ್ವೆಂಟಿ ಆಗಿಲ್ಲ, ಯಾವುದೇ ಆಗಿಲ್ಲ. ಜೊತೆಗೆ ನಮ್ಮನ್ನು ತರಬೇತಿ ಮಾಡುವಂಥ ವ್ಯವಸ್ಥೆ ನಿಂತು ಹೋಗಿದೆ. ಇಡೀ ಕುಸ್ತಿ ಫೆಡರೇಷನ್ನ ಚಟುವಟಿಕೆಗಳೆಲ್ಲ ಸ್ಥಗಿತ ಆಗಿದ್ದಾವೆ. ನಮ್ಮ ಒಂದು ವರ್ಷ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಆದ್ದರಿಂದ ಇವರ ಮೂರು ಜನರ ಮೇಲೆ ಕ್ರಮ ಕೈಗೊಳ್ಳಿ ಮತ್ತು ಮುಂಚಿನ ಹಾಗೆ ಕುಸ್ತಿಯ ಎಲ್ಲ ಚಟುವಟಿಕೆಗಳು ನಡೆದು ನಮ್ಮ ಭವಿಷ್ಯ ಉಜ್ವಲವಾಗಿಸುವಲ್ಲಿ ನಮಗೆ ಸಹಕರಿಸಿ. ನನಗೆ ಒಂದು ಪ್ರಶ್ನೆ ಯಾವಾಗಲೂ ಕಾಡ್ತಾ ಇತ್ತು, ಏನಪ್ಪ ಸಮಸ್ಯೆ ಇದ್ದದ್ದಾದರೆ ಕೇವಲ ಹರಿಯಾಣದ ಕುಸ್ತಿಪಟುಗಳಿಗೆ ಮಾತ್ರ ಯಾಕಾಗತ್ತೆ? ಬೇರೆ ಎಲ್ಲಿಯೂ ಕುಸ್ತಿಪಟುಗಳಿಲ್ವಾ? ದೇಶದ ದಕ್ಷಿಣ ಭಾರತದಲ್ಲಿ ಹೆಂಗಾರೆ ಕುಸ್ತಿಯೇ ನಡೆಯೋದಿಲ್ವಾ? ರಾಜಸ್ಥಾನ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಪಂಜಾಬು, ಹರಿಯಾಣ ಇಷ್ಟು ಜನರಿಗೆ ಮಾತ್ರ ಸೀಮಿತನ? ಇದರ ಹೆಸರು ಭಾರತೀಯ ಕುಸ್ತಿ ಫೆಡರೇಷನ್ ಅಂತ. ಜಾ ಲಾಬಿ ನಡೀತಾ ಇರೋದು ಹರಿಯಾಣದಲ್ಲಿ. ಏನಿದ್ರ ಕಾರಣ? ಮತ್ತೆ ಇದ್ರ ಹಿಂದಿರುವಂಥ ಶಕ್ತಿಗಳು ನೋಡಿ. ಮೊದಲೇದು ಅರವಿಂದ್ ಕೇಜ್ರಿವಾಲ್ ಇವರಿಗೆ ಫಂಡಿಂಗ್ ಮಾಡಿ ಅಲ್ಲೆಲ್ಲ ರೀತಿಯ ಹೋರಾಟ ಮಾಡಲಿಕ್ಕೆ ಪ್ರಾರಂಭದಲ್ಲಿ ಇವರು ಸಾಥ್ ಕೊಟ್ಟರು. ಅದಾದಮೇಲೆ ಇವರು ಎಫ್ ಐ ಆರ್ ದಾಖಲಾಗಿಲ್ಲ ಅಂತ ಹೇಳಿದ್ರು. ಎಫ್ ಐ ಆರ್ನ ಕೋರ್ಟಿನ ಮೂಲಕ ಎಫ್ ಐ ಆರ್ ಮಾಡಲಾಯಿತು. ಅದಾದ ಮೇಲೆ ಅದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತಾಯಿತು. ದಕ್ಷ ಅಧಿಕಾರಿಗಳನ್ನ ಹಾಕಿ ತನಿಖೆಯನ್ನು ಮಾಡಿಸಲಾಯಿತು. ಅದಾದಮೇಲೆ ಚುನಾವಣೆಯನ್ನು ನಡೀತಾ ಇಲ್ಲ, ಈತ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ ಬ್ರಿಜ್ಭೂಷಣ್ ಅಂದರು, ಚುನಾವಣೆಯನ್ನು ನಡೆಸಲಾಯಿತು. ಚುನಾವಣೆ ಆದಮೇಲೆ ಇವನ ಕಡೆ ಅವರು ಗೆದ್ದುಬಿಟ್ಟ ಸಂಜಯ್ ಸಿಂಗು, ಇದು ಭಾರಿ ಅನ್ಯಾಯ ಇದು ಅಂತ ಮತ್ತೆ ಗಲಾಟೆ ಆಯಿತು. ಅಂದರೆ ಯಾವ ಕುಸ್ತಿಪಟುಗಳು ಕೇವಲ ಕುಸ್ತಿ ಆಡುವ ಮೂಲಕ ಈ ದೇಶಕ್ಕೆ ಕೀರ್ತಿ ಶಿಖರರಾಗಿ ನಿಲ್ಲಬೇಕು, ಕೀರ್ತಿ ಪ್ರಾಯರಾಗಿ ನಿಲ್ಲಬೇಕು, ಅವರು ಆಡಳಿತದ ವಿಚಾರವಾಗಿ ಮಾತನಾಡಲಿಕ್ಕೆ ಶುರು ಮಾಡಿದ್ದಲ್ಲದೆ ಈ ಬ್ರಿಜ್ಭೂಷಣ್ ಅನ್ನುವಂಥ ವ್ಯಕ್ತಿ ಚಾರಿತ್ರ್ಯವಂತನಲ್ಲ, ಈತ ಕಚ್ಚೆ ಹರಕ, ಈತ ಕಂಡ ಕಂಡ ಹೆಣ್ಮಕ್ಳ ಮೇಲೆ, ಕುಸ್ತಿಪಟುಗಳ ಮೇಲೆ ಲೈಂಗಿಕವಾಗಿ ಹಲ್ಲೆ ಮಾಡ್ತಾರೆ, ಪ್ರಚೋದನೆ ನೀಡ್ತಾರೆ ಲೈಂಗಿಕ ಚಟುವಟಿಕೆಗಳಿಗೆ, ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಅತಿ ದೊಡ್ಡದಾದಂಥ ಆರೋಪ ಮಾಡಲಾಯಿತು. ಬ್ರಿಜ್ಭೂಷಣ್ ಪೀರಿಯಡ್ ಮುಗೀತು, ಸಂಜಯ್ ಸಿಂಗ್ ಬಂದ. ಸಮಸ್ಯೆ ಏನಂದರೆ ಈತ ಕೂಡ ಸಂಜಯ್ ಸಿಂಗ್ ಬ್ರಿಜ್ಭೂಷಣ್ ಕಡೆಯವನೇ. ನೋಡಿ ಹೇಗಿದೆ ಇವನಿಗೆ. ನಾನು ಕಾಶಿಯಲ್ಲಿ ನೋಡ್ತಾ ಇದ್ದೆ, ಎಲ್ಲ ಕಡೆ ಬ್ರಿಜ್ಭೂಷಣ್ ಪೋಸ್ಟ್ಗಳು, ಕುಸ್ತಿ ರಾಷ್ಟ್ರೀಯ ಕುಸ್ತಿ ಕಾ ಪಿತಾಮಹ ಅಂತಿದ್ದ ಬ್ರಿಜ್ಭೂಷಣ್. ದೊಡ್ಡ ರೌಡಿಯನ್ನು ನೋಡಿದಾಗ ಕಾಣುತ್ತೆ, ಆತನ ನೋಡಿದರೆ ರೌಡಿ ಥರ ಕಾಣುತ್ತೆ. ಇರಬಹುದು, ಇಲ್ಲ ಅಂತ ನಾ ಹೇಳೋದಿಲ್ಲ. ಈತನಿಂದ ಹಲವಾರು ಲೋಪಗಳಾಗಿರಬಹುದು, ಆತನ ಮೇಲೆ ಕ್ರಮ ಕೈಗೊಳ್ಳುವುದು ಅನಿವಾರ್ಯ ಕೂಡ. ಯಾಕೆ ಅಂದರೆ ಒಬ್ಬ ವ್ಯಕ್ತಿ ದಕ್ಷನಾಗಿರಬೇಕು. ಆಮೇಲೆ ಯಾವುದೋ ಒಂದು ಕ್ರೀಡೆ ಅಂತ ಆದಾಗ ನರೇಂದ್ರ ಮೋದಿ ಅಂಥವರೇ ಈ ದೇಶದಲ್ಲಿ ಕ್ರೀಡೆಯ ಮೂಲಕ ದೇಶದ ಕೀರ್ತಿ ಪತಾಕೆಯನ್ನು ಇನ್ನಷ್ಟು ಉಜ್ವಲಗೊಳಿಸಬೇಕು ಅನ್ನುವಂಥ ಆಸೆ ಹೊಂದಿರುವಂಥ ಸಂದರ್ಭದಲ್ಲಿ, ಖೇಲೋ ಇಂಡಿಯಾ ಅನ್ನುವಂಥ ಅತಿ ದೊಡ್ಡದಾದಂಥ ಚಳುವಳಿ ನಡೆಯುವಂಥ ಸಂದರ್ಭದಲ್ಲಿ ಯೋಗ್ಯ ವ್ಯಕ್ತಿ ಕುತ್ಕೋಬೇಕು, ಅದರ ಬಗ್ಗೆ ಎರಡು ಮಾತಿಲ್ಲ. ಹಾಗಂತೇಳಿ ಕುಸ್ತಿಗಳೇ ನಡೆಯಲಾರದ ಹಾಗೆ ಮಾಡೋದು, ಅದಕ್ಕಾಗಿ ಪಿತೂರಿ ಮಾಡುವುದು ಮತ್ತು ತಮ್ಮದೇ ಆದಂಥ ಒಂದು ಅದರ ಮೇಲೆ ತಮ್ಮ ಹಿಡಿತ ಇರಲಿ ಅಂತ ನಿಯಂತ್ರಣವನ್ನು ಹೊಂದಬೇಕು, ಇಂಥವರೇ ಅಧ್ಯಕ್ಷ ಆಗಬೇಕು, ಇಂಥವರೇ ಉಪಾಧ್ಯಕ್ಷ ಆಗಬೇಕು ಅಂತ ಹೋರಾಟ ಮಾಡೋದಿದೆಯಲ್ಲ, ಇದು ಯಾವತ್ತೂ ಒಳ್ಳೆಯದಲ್ಲ ಮತ್ತು ಇದು ಯಾವುದೇ ಒಂದು ಕ್ರೀಡೆಗೆ ಯೋಗ್ಯವಾದಂಥದ್ದು ಅಲ್ಲ ಅಂತ ನನ್ನ ಭಾಷ ಭಾವನೆ ಆಗಿತ್ತು. ಈ ನಿನ್ನೆ ನೋಡಿದರೆ ಇಂಥದ್ದೊಂದು ಬೆಳವಣಿಗೆ ಆಗಿದೆ. ಈಗ ಈ ಮೂರು ಜನರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಇವರು ಹೋರಾಟ. ತಕ್ಷಣ ಭಾರತೀಯ ಒಲಿಂಪಿಕ್ ಮಂಡಳಿ ಜಾಗೃತಿ ಆಯಿತು. ಜಾಗೃತಗೊಂಡು ಏನು ಹೇಳ್ತೀವಿ, ಇಲ್ಲ ಇನ್ನು ಆರು ವಾರದ ಒಳಗಡೆ ಅಂಡರ್ ಫಿಫ್ಟೀನ್ ಮತ್ತು ಅಂಡರ್ ಟ್ವೆಂಟಿ ಕುಸ್ತಿ ಪಂದ್ಯಾವಳಿಗಳನ್ನು ಪ್ರಾರಂಭ ಮಾಡ್ತೀವಿ. ಅದಾದಮೇಲೆ ಕುಸ್ತಿಯ ತರಬೇತಿಗಳು ಶುರುವಾಗ್ತವೆ. ಮುಂಚೆ ಹೇಗಿತ್ತು ಅದೇ ರೀತಿಯದಾಗಿ ಎಲ್ಲವನ್ನೂ ಸುರಳಿತವಾಗಿ ನಡೆಸ್ಕೊಂಡು ಹೋಗ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟ ಮೇಲೆ ಈ ಕುಸ್ತಿಪಟುಗಳು ಯಾರು ಜಂಗಿ ಕುಸ್ತಿಗೆ ನಿಲ್ತಿದ್ರಲ್ಲ, ಈ ಮೂರು ಜನರ ವಿರುದ್ಧ ಈ ಎರಡು ಬಣ, ಈ ಕಡೆ ಮೂರು ಜನ ಕುಸ್ತಿಪಟುಗಳು ಇಂಥ ಅಂತಾರಾಷ್ಟ್ರೀಯ ಖ್ಯಾತಿಯವರು, ಇವರು ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಅಂತ ಕ್ರಿಸ್ ಕುಸ್ತಿಯನ್ನು ಆಯ್ಕೆ ಮಾಡಿಕೊಂಡು ಇವರ ಮಧ್ಯೆ ಜಂಗಿ ಕುಸ್ತಿಗೆ ಸದ್ಯಕ್ಕೆ ಒಂದು ಅಲ್ಪ ವಿರಾಮವನ್ನು ನೀಡಿದ್ದಾರೆ. ಮತ್ತೆ ಮುಂದೆ ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.